ಸಂಗ್ಯಾ, ಬಿಸಿಲು ಅಂದ್ರೆ ಬಿಸಿಲು, ಈಜ್ ಹೊಡಿಯೋಣ.
ಈಜ್ ಹೊಡಿಯಕ್ ನಂಗೆ ಬರೋದಿಲ್ಲ ಮರೆಯ, ಎಂತ ಮಾಡೋದು?
ನಾ ಕಲಿಸ್ತೀನಿ ಬೇಡ, ನಾ ಎಷ್ಟು ಜನಕ್ಕೆ ಕಲ್ಸಲ್ಲ ಮರೆಯ.
ನೀರಿಲ್ಲಿ ಉದ್ದ ಐತೋ ಮರೆಯ, ಆಮೇಲೆ ನಾನು ಇಲ್ಲಿ ಕೊಂದಣಿಯಕ.
ನೀರು ಉದ್ದ ಇಲ್ಲ ಕಣ, ನನ್ನ ಸೊಂಟದಾರಿ ಬರ್ತೈತೆ ಅಷ್ಟೇ.
ಸರಿ ನೋಡೋಣ, ಕಲ್ಸು ಮರೆಯ.
ಬಾ ಹೋಗೋಣ, ನಾನು ಇದ್ಮೇಲೆ ಯಾಕೆ ಹೆದರ್ತೀಯ?
ಏ ಹುಡ್ರ, ಎಲ್ಲಿ ಹೊಂಟ್ರಾ?
ತಾತ, ನಾವಿಲ್ಲಿ ಈಜ್ ಹೊಡಿಯಕ್ಕಾಗಿ ಹೊಂಟೀವಿ.
ಏನೋ ಈ ಕೆರೆಗೆ ಈಜ್ ಹೊಡಿತೀರನ್ರ?
ಹಾ, ಎಂತ ಆಕೈತಿ, ನಮ್ಗೆ ಈಸ್ ಬರ್ತೈತಿ.
ಇಲ್ಲೇ ಇದೇ ಕೆರೆಗೆ ಎರಡ್ ಮೂರು ಮೊಸಳೆ ಇದಾವ್ ಕಣ್ರ ಹುಡ್ರ.
ಹೌದಾ, ನಿಜನಾ?
ಯಪ್ಪೋ, ಯಾವಾಗ ನೋಡಿದ್ರಿ?
ಮೊನ್ನೆ ಸಿದ್ಲಿಂಗಣ್ಣ ದನ ಮೈ ತೊಳೆಯುವಾಗ ಕಂಡುವಂತೆ ಮೂರು.
ಅಯ್ಯಪ್ಪ ಸಂಗ್ಯಾ, ಈಸು ಬೇಡ ಎಂತ ಬೇಡ, ಹೋಗನ್ ಬಾ ಮನೆಗೆ.
ಬಾ ಮರೆಯ, ಹೋಗೋಣ.
ಈಜ್ ಹೊಡಿಯಕ್ ಬರ್ತೀರಾ ಹುಡ್ರ ಈಜ್ ಹೊಡಿಯಕ್ಕೆ? ಮೊಸಳೆ ಅಂದ್ರೆ ಈಗ ಹೆಂಗ್ ಹೆದ್ರಿ ಓಡ್ತಾ ಇದೀರ್ ನೋಡು. ನಮಸ್ಕಾರ, ನಾನು ಮನೆ ಕಡೆ ಹೊಂಟೆ ಹಂಗಾರೆ. ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ರಿ.